ಏನಿದು, ನಮ್ಮ ಮನೆಗೆ ಯಾರೂ ಕಾಣಿಸ್ತಾ ಇಲ್ಲ. ಕಾಳಿ ಎಲ್ಗೋ ಹೋಗಿರಬೇಕು. ಇದೇ ಒಳ್ಳೆ ಸಮಯ. ರಾಜ ಏನಾದರೂ ಮನೆಗೆ ಇದ್ದರೆ ಆ ಕೆಲಸದ ವಿಚಾರ ಮಾತಾಡಬೇಕು ಈಗಲೇ ಅವನ ಹತ್ರ. ಹ್ಞೂ ಇಲ್ಲೇ ಮಾತಾಡೋದಾ ಅಥವಾ ಎಲ್ಲಾದರೂ ಹೊಲ್ದ ಗಾಡಿ ಕರ್ಕೊಂಡು ಹೋಗ್ಲಾ? ಹೆಂಗೋ ನೋಡೋಣ ಇರು, ಇದಾನೋ ಇಲ್ವೋ ಇನ್ನೂ ರಾಜ. ರಾಜ, ರಾಜ, ಮನೆಗೆ ಯಾರು ಇದ್ದೀರಾ? ಗುಲಾಬಿ?
ಮಾವ ಮಾವ, ಏನ್ ಮಾವ ಕರೆದಿದ್ದು?
ಓ, ಅದು ನಿನ್ನ ಗಂಡ ಮನೆಗಿಲ್ವೇನಮ್ಮ?
ಇದಾರೆ ಮಾವ, ಈ- ಈಗ ಒಂದ್ ಸ್ವಲ್ಪ ಹೊತ್ತಾಯ್ತು ಬಂದು ಊಟ ಮಾಡಿದ್ರು. ಊಟ ಮಾಡಿ ಒಂದ್ ಸ್ವಲ್ಪ ಹೊತ್ತು ಮನೆ ಕಂಡಿರ್ತೀನಿ ಅಂತೇಳಿ ರೂಮ್ನಾಗ ಇವಾಗ ತಾನೇ ಮನೆ ಕಂತೀನಿ ಅಂತ ಹೇಳಿ ಹೋದ್ರು. ಯಾಕೆ ಮಾವ?
ಹೌದಾ, ಆ, ಸ್ವಲ್ಪ ಮಾತಾಡಬೇಕಾಗಿತ್ತು, ಕರಿತೇನಮ್ಮ?
ಹೌದಾ, ಸರಿ ಇರಿ ಮಾವ, ಆ, ಕರ್ಕೊಂಬತ್ತೀನಿ ರೀ ಹೋಗಿ. ಇನ್ನ ಮಲ್ಕೊಂಡಿಲ್ಲ ಅವರು, ಈಗ ತಾನೇ ಹೋದ್ರು ಅಷ್ಟೇನೆ. ಮನೆ ಕಂತೀನಿ ಅಂತ ಇರಿ, ಕರ್ಕೊಂಬತ್ತೀನಿ, ಕುತ್ಕೊಂಡಿರಿ ಮಾವ.
ಅಲ್ಲಮ್ಮ, ಅದು ನಿಮ್ಮ ಅತ್ತೆ ಎಲ್ಗೋಗ್ಯಾಳಮ್ಮ? ಮನೆ ಕಾಣಿಸ್ತಾ ಇಲ್ಲ.
ಅವರು ದೇವಸ್ಥಾನಕ್ಕೆ ಹೋಗ್ಯಾವ್ರೆ ಮಾವ. ಹಾ, ಇವಾಗ ಒಂದ್ ಸ್ವಲ್ಪ ಹೊತ್ತಾಯ್ತು. ಹಾ, ಅದೇ ನಮ್ಮ ಮನೆಯವ್ರು ಬಂದ್ರಲ್ಲ, ನಿಮ್ಮ ಮಗ ಬಂದ್ರಲ್ಲ, ಅವಾಗ್ಲೇ ಹೋದ್ರು ಅವ್ರು ಹೊರಕ್ಕೆ. ಹಾ, ಸ್ವಲ್ಪ ಹೊತ್ತು ತಡ ಆಗುತ್ತೆ ಬರೋದು ಅಂತ ಹೇಳ್ತಿದ್ರು.
ಹೌದಾ, ಒಳ್ಳೇದಾಯ್ತು. ಸರಿ ಹೋಗು, ನಿನ್ನ ಗಂಡನ ಬೇಗ ಕರ್ಕೊಂಬ ಹೋಗು.
ರೀ ರೀ ಬರ್ರಿ, ಮಾವ ಕರಿತಾ ಇದಾರೆ, ನಿಮ್ಮ ಹತ್ರ ಏನೋ ಮಾತಾಡ್ಬೇಕಂತೆ, ಬರ್ರಿ.
ಹೌದಾ ಅಪ್ಪಯ್ಯನ, ಏನ್ ಮಾತಾಡ್ಬೇಕಂತೆ?
ಅಯ್ಯೋ, ಅದೆಲ್ಲ ನಾನು ಕೇಳಲಿಲ್ಲ, ನಿನ್ ಗಂಡನ್ ಕರಿಯಮ್ಮ ಅಂತಂದ್ರು, ಅದಕ್ಕೆ ಕರಿಯಕ್ ಬಂದಿದ್ದೀನಿ. ಎದ್ ಬರ್ರಿ, ಕೇಳ್ ಬರ್ರಿ ಏನು ಅಂತಾನ.
ಅಪ್ಪ ಅಪ್ಪ ಏನಪ್ಪ ಕರ್ದಿದ್ದು? ಹಾ, ಏನ್ ಮಾತಾಡ್ಬೇಕು, ಏನೋ ಮಾತಾಡ್ಬೇಕು ಅಂದಂತೆ.
ಹ್ಞೂ ಕಣಪ್ಪ, ನಿನ್ನೇನೋ ಕೇಳಬೇಕಾಗಿತ್ತು, ಕುತ್ಕೊಳಪ್ಪ, ಕುಕ್ಕ. ರಾಜ, ಆ, ಅದು ನಾನೊಂದು ವಿಷಯ ಕೇಳ್ತೀನಿ, ಏ, ನೀನು ಸಿಟ್ಟು ಮಾಡ್ಕೊಂಬಲ್ಲ ತಾನೇ? ಹಾಂ, ಅದು ಆ, ನೀನು ಅರ್ಥ ಮಾಡ್ಕೊಂಡಿದ್ಯಾ ನನ್ನ ಅಂತೇಳಿ ಅಂದ್ಕೊಂಡಿದ್ದೀನಿ. ಈಗ ಎರಡನೇ ಹೆಂಡ್ತಿ ಮದುವೆ ಆಗಿರೋದು, ಮಕ್ಕಳಿರೋದು, ಅದೆಲ್ಲನ ನಿನಗೆ ಗೊತ್ತಿರೋದೇನೆ. ಹಾಂ, ಅವತ್ತು ಹೊಲ್ದಾಗ ಬಂದಾಗ ಅವ್ರೇನೋ ಕೇಳ್ಕೊಂಡ್ರು ಅಂತನ ಅವ್ರನ್ನೇನು ಬೈದಂಗೆ ಸುಮ್ಮನೆ ಬಂದುಬಿಟ್ಟಲ್ಲ, ಅದಕ್ಕೆ ನಿನಗೂ ಅರ್ಥ ಆಗಿರುತ್ತೆ ಎಲ್ಲನ ಆ, ಅಂತ ಹೇಳಿ ಈ ವಿಷಯ ನಿನ್ನ ಹತ್ರ ಮಾತಾಡ್ತಾ ಇದ್ದೀನಿ. ನಿಮ್ಮ ಅಮ್ಮಗೆ ಹೇಳಕ್ಕೆ ಹೋಗ್ಬೇಡ.
ಅರ್ಥ ಆಗುತ್ತೆ ಬಿಡಪ್ಪ ನನಗೂ. ಇನ್ನೇನ್ ಮಾಡೋಕ್ಕಾಗುತ್ತೆ, ಆಗಿರೋದು ಅದನ್ನೇ ನೆನ್ಸ್ಕೊಂಡು ಕೊರಗಕ್ಕಾಗುತ್ತಾ? ಜಗಳ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೂ ನೆಮ್ಮದಿ ಇರಲ್ಲ, ನಮ್ದು ನೆಮ್ಮದಿ ನಮಗೂ ನೆಮ್ಮದಿ ಇರಲ್ಲ. ಸುಮ್ಮನೆ ಯಾಕೆ, ಸುಮ್ಮನೆ ಆದ್ರೆ ಆಯ್ತು. ಹಾಂ, ಮಾತಾಡ್ಸಿದ್ರು ಪರವಾಗಿಲ್ಲ, ನಾನೇನು ಜಗಳ ಮಾಡಕ್ ಹೋಗಲ್ಲ ಬಿಡು. ಯಾಕೆ ಜಗಳ ಮಾಡ್ತೀನಿ ಅಂತ ಮತ್ತೆ ಮಾತಾಡಕ್ ಬಂದ? ಹಾಂ, ನಾನೇನು ಜಗಳ ಮಾಡಲ್ಲ ಬಿಡು ಅವ್ರ ಜೊತೆಗೆ. ಹಾಂ, ನನಗೂ ಅರ್ಥ ಆಗುತ್ತೆ ನಿಮ್ಮ ಪರಿಸ್ಥಿತಿ ಏನು ಅಂತಾನ. ಹಾಂ.
ಅಲ್ಲ, ನಾನಿವಾಗ ಜಗಳ ಮಾಡಬೇಡ ಅಂತ ಕೇಳಕ್ಕೆ ಬರಲಿಲ್ಲ, ಬೇರೆ ಏನೋ ಕೇಳಬೇಕಾಗಿತ್ತು. ಅದಕ್ಕೆ ಹೆಂಗೂ ನಿಮ್ಮ ಅಮ್ಮ ಇಲ್ವಲ್ಲ, ಆ, ಅದಕ್ಕೆ ಮಾ ಈಗಲೇ ಮಾತಾಡೋದು ಒಳ್ಳೇದು ಅಂತನ. ನಿಮ್ಮ ಅಮ್ಮಗೆ ಹೇಳಲ್ಲ ತಾನೇ ಈ ವಿಷಯನ?
ಯಾವ ವಿಷಯನಪ್ಪ? ಹೇಳಲ್ಲ ಹೇಳು, ಏನು ವಿಷಯ?
ನಿಮ್ಮ ಚಿಕ್ಕಮ್ಮನೂ ನಿನ್ನ ತಂಗಿ ಮತ್ತು ತಮ್ಮ ಇಲ್ಲಿ ಬಂದಾಗಿಂದನ ನಿಮ್ಮ ಅಮ್ಮಯ್ಯ ನನ್ನ ಮೇಲೆ ತುಂಬ ಸಿಟ್ಟು ಮಾಡ್ಕೊಂಡಿದ್ದಾಳೆ. ಖರ್ಚಿಗೂ ದುಡ್ಡು ಓ, ಕೊಡ್ತಾ ಇಲ್ಲ. ಎಷ್ಟು ಖರ್ಚಿಗೆ ಬೇಕೋ ಅಷ್ಟು ಮಾತ್ರ ಕೊಡ್ತಾ ಇದ್ದಾಳೆ. ಅವ್ರಿಗೆ ಪಾಪ ಏನು ದುಡ್ಡು ಕೊಡೋಕ್ಕಾಗ್ತಾ ಇಲ್ಲ. ನಾನು ಅಲ್ಲಿದ್ದಾಗ ಹೆಂಗೋ ಏನು ಕೇಳ್ತಾ ಇರಲಿಲ್ಲ, ನಿಮ್ಮ ಅಮ್ಮಗೆ ಗೊತ್ತಿರ್ಲಿಲ್ವಲ್ಲ, ಕೊಟ್ಟು ಬರ್ತಾ ಇದ್ದೆ ಖರ್ಚಿಗೆ ಆಗೋವಷ್ಟ. ಹೆಂಗೋ ಆರಾಮಾಗಿ ಜೀವನ ಮಾಡೋರು. ಆದರೆ ಈಗ ತುಂಬ ಕಷ್ಟ ಆಗಿಬಿಟ್ಟೈತೆ ಅವರಿಗೆ. ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಪೈಸಾ ಪೈಸಾನೂ ಲೆಕ್ಕ ಕೇಳ್ತಾ ಇದ್ದಾಳೆ ನಿಮ್ಮ ಅಮ್ಮಯ್ಯ. ಆ, ಈಗ ಅದಕ್ಕೆ ಅವರು ಕೂಲಿ ಹೋಗ್ತಾ ಇದ್ದಾರೆ, ನಿಮ್ಮ ಚಿಕ್ಕಮ್ಮನೂ ನಿನ್ನ ತಂಗಿನೂ. ಅದನ್ನು ನೋಡಿ ನನಗೆ ಸಹಿಸ್ಕೊಂಬಕ್ಕಾಗಲಿಲ್ಲಪ್ಪ. ಅದು ಅಲ್ಲದೆ ಊರಿನ ಜನಗಳು ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾ ಇದ್ದಾರೆ.
ನೋಡ್ಕೊಂಬಕ್ಕಾಗ್ದಿಲ್ಲದ ಮೇಲೆ ಯಾಕೆ ಎರಡನೇ ಹೆಂಡ್ತಿ ಮಕ್ಕಳನ್ನು ಮಾಡ್ಕೋಬೇಕಾಗಿತ್ತು ಸಾವಕಾಶ ಸಿದ್ದಪ್ಪ ಅಂತೇಳಿ ಅದನ್ನೆಲ್ಲ ಕೇಳಿ ನನಗೆ ತುಂಬ ಬೇಜಾರಾಗ್ತೈತೆ ಕಣೋ ರಾಜ. ಅದಕ್ಕೆ ನಿನ್ನ ಹತ್ರ ಒಂದು ಸಹಾಯ ಕೇಳೋಣ ಅಂತ ಬಂದಿದ್ದೀನಿ.
ನನ್ನ ಹತ್ರ ಸಹಾಯನ? ಅದೇನು ಅಂತ ಹೇಳಪ್ಪ, ಪರವಾಗಿಲ್ಲ. ಅಷ್ಟ್ಯಾಕೆ ಮುಜುಗರ ಪಡ್ತಾ ಇದೆಯಾ, ಅಷ್ಟ್ಯಾಕೆ ಸಂಕೋಚ ಪಡ್ತಾ ಇದೆಯಾ ನನ್ನ ಹತ್ರ ಮಾತಾಡೋದಕ್ಕೆ? ಏನು ಮಾಡಬೇಕು ಅಂತ ಹೇಳು. ಹಾಂ, ನನಗೂ ಅರ್ಥ ಆಗುತ್ತೆ. ನಾ ಅವಾಗಿನ ಪರಿಸ್ಥಿತಿ ಏನಾಗಿತ್ತೋ ಏನೋ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಬಲ್ಲ, ನೀನು ಕೇಳೋಕ್ಕೂ ಹೋಗಲ್ಲ. ಈಗ ನನ್ನಿಂದ ಏನಾಗಬೇಕು ಹೇಳು, ಯಾಕೆ ಅಷ್ಟೊಂದು ಮುಜುಗರ ಪಡ್ತಾ ಇದೆಯಾ ನನ್ನ ಹತ್ರ ಕೇಳೋದಕ್ಕೆ? ನಾನು ಏನು ಮಾಡಬೇಕು?
ಏ ನೀನು ಏನು ಮಾಡಬೇಕಾಗಿಲ್ಲಪ್ಪ, ನೀನು ಹೆಂಗೂ ನಮ್ಮೂರಾಗೆ ಮೇಷ್ಟ್ರು ಕೆಲಸದಾಗ ತಗೊಂಡಿದ್ದೆ ತಾನೇ ಈ ಮನೆ ಬಿಟ್ಟು ಹೋದಾಗ?
ಹ್ಞೂ ತಗೊಂಡಿದ್ದೆ, ನೀವೇ ಬೇಡ ಅಂತ ಹೇಳಿದ್ರಲ್ಲ, ನಮ್ಮದೇ ಮಸ್ತಾಗಿ ಕೆಲಸ ಐತೆ ಹೊಲ್ದಾಗ ನೋಡ್ಕೊಂಡಿರು ಅಂತನ. ಅದಕ್ಕೆ ಅದಕ್ಕೆ ರಾಜೀನಾಮೆ ಕೊಟ್ಟು ಈಗ ಮನೆ ಹೊಲ ನೋಡ್ಕೊಂಡು ಇದ್ದೀನಿ, ವ್ಯವಹಾರ ನೋಡ್ಕೊಂಡು. ಯಾಕಪ್ಪ ಈಗ ಏನಾಯ್ತು ಈಗ?
ಏನೂ ಇಲ್ಲ, ಆ ಮೇಷ್ಟ್ರು ಕೆಲಸನ ಅದೇ ನಿನ್ನ ತಂಗಿ ಕಮಲ ಇದ್ದಾಳಲ್ಲ, ಅವಳು ಓದಿದಾಳೆ, ಅದಕ್ಕೆ ಅವಳಿಗೆ ಆ ಕೆಲಸ ಕೊಡಿಸ್ಬೋದಾ ನೀನು? ಹಾಂ
ಆ ಕೆಲಸನ ಟೀಚರ್ ಕೆಲಸ ಮಾಡ್ತಾಳ ಆ ಕಮಲ?
ಹ್ಞೂನಪ್ಪ, ಪಾಸಾಗಿದ್ದಾಳೆ ಅವಳು, ಕಾಲೇಜೆಲ್ಲ ಓದಿ ಹ್ಞೂ ಚೆನ್ನಾಗಿ ಓದೋದು ಬರೆಯೋದು ಎಲ್ಲ ಪಾಠನೂ ಚೆನ್ನಾಗಿ ಮಾಡ್ತಾಳೆ. ಹಾಂ, ಅದಕ್ಕೆ ಆ ಕೆಲಸ ನೀನು ಅವಳಿಗೆ ಕೊಡಿಸಿದ್ರೆ ಅವರು ಕೂಲಿ ಹೋಗೋದು ತಪ್ಪುತ್ತೆ, ನನಗೆ ಅವಮಾನ ಆಗೋದು ತಪ್ಪುತ್ತೆ. ನೋಡಿ ಯೋಚನೆ ಮಾಡು, ಹೆಂಗೂ ನೀನು ಕೆಲ್ಸಕ್ಕೆ ಸೇರಿದ್ದಲ್ಲ, ಅದು ನೀನು ಏನಾದರೂ ಹೇಳಿ ಸೈನ್ ಹಾಕ್ಕೊಟ್ರೆ ಆ ಕೆಲಸನ ಅವಳಿಗೆ ಕೊಡ್ಬೋದು ಅನಿಸುತ್ತೆ. ನೀನು ಪ್ರಯತ್ನ ಪಟ್ಟರೆ ಆಗುತ್ತೆ. ಏನು ಹೇಳ್ತೀಯಪ್ಪ ರಾಜ, ಕೊಡಿಸ್ತೀಯಾ ನಿನ್ನ ತಂಗಿಗೆ ಕೆಲಸನ? ಹಾಂ, ನನ್ನ ಮೇಲೆ ಸಿಟ್ಟಿರ್ಬೋದು, ಆದರೆ ನನ್ನ ಹೆಂಡ್ತಿ ಮೇಲೆ ಸಿಟ್ಟಿರ್ಬೋದು, ಅವಳೇನು ತಪ್ಪು ಮಾಡಿದ್ದಾಳೆ ಅವಳು ಕಮಲ? ಹಾಂ, ಅದಕ್ಕೆ ಅವಳು ಕೂಲಿ ಕೆಲ್ಸಕ್ಕೆ ಹೋಗೋದು ಅಷ್ಟು ಚೆನ್ನಾಗಿರಲ್ಲ ಅಲ್ವಾ? ಹಾಂ, ನನಗೂ ನಿಮಗೂ ಎಲ್ಲರಿಗೂ ಅವಮಾನ ಆಗುತ್ತೆ. ಹಾಂ
ಹೌದಾ, ಕೂಲಿ ಕೆಲ್ಸಕ್ಕೆ ಹೋಗ್ತಾರಾ? ಅಯ್ಯೋ
ಕಣಪ್ಪ, ಮತ್ತೆ ಮನೆ ಖರ್ಚಿಗೆಲ್ಲ ದುಡ್ಡು ಬೇಕಲ್ಲ, ನಿಮ್ಮ ಅಮ್ಮ ಏನೋ ಒಂದೊಂದು ರೂಪಾಯಿನೂ ಲೆಕ್ಕ ಕೇಳ್ತಾಳೆ, ಅದಕ್ಕೆ ಕೆಲಸ ಕೊಡ್ಸಿದ್ರೆ ಹೆಂಗೋ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾರೆ. ಹಾಂ,
ಸರಿಯಪ್ಪ ಆಯಿತು, ನಾನು ಹೋಗಿ ಅಲ್ಲಿ ಟೌನ್ಗೆ ಹೋಗಿ ಆಫೀಸ್ ಹತ್ರ ಹೋಗಿ ಮಾತಾಡ್ತೀನಿ. ಹೆಂಗೂ ಈ ಊರಿಗೆ ಬರೋಕ್ಕೆ ಯಾರೂ ಮೇಷ್ಟ್ರು ಟೀಚರ್ಗಳು ಒಪ್ಕೊಳ್ಳಲ್ಲ, ಬಸ್ಸಿಗೆ ಟೈಮಿಂಗ್ಸ್ ಇಲ್ಲ ಏನೂ ಇಲ್ಲ ಅಂತ ಹೇಳಿ. ಅದಕ್ಕೆ ಇದೇ ಊರವರೇ ಟೀಚರ್ ಆದರೆ ಇನ್ನೂ ಚೆನ್ನಾಗೇ ಇರುತ್ತೆ. ಸರಿ ಆಯಿತು, ನಾನು ಒಂದ್ಸಲ ಕಮಲನ್ ಕರ್ಕೊಂಡೋಗಿ ಅಲ್ಲಿ ಇದ್ರ ಹತ್ರ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಇರ್ತಾರಲ್ಲ ಅವ್ರ ಹತ್ರ ಮಾತಾಡ್ತೀನಿ. ಹ್ಞೂ, ಆದರೆ ಕೊಡಿ ಅಂತೇಳಿ ಕೇಳ್ತೀನಿ. ತೀರಾ ಪ ಪರ್ಮನೆಂಟ್ ಮಾಡ್ಕೊಂಬಿದ್ರು ಟೆಂಪ್ರವರಿ ಮೇಷ್ಟ್ರು ಕೆಲಸಕ್ಕಾದರೂ ತಗೊಳ್ಳಿ ಅಂತ ಹೇಳ್ತೀನಿ.
ಅಯ್ಯೋ, ಕಾಯಂ ಕೆಲಸನೋ ಅಥವಾ ಗುತ್ತಿಗೆ ಆಧಾರದ ಮೇಲೆ ಕೆಲಸನೋ ಯಾವುದೋ ಒಟ್ಟಿನಲ್ಲಿ ಅವಳಿಗೆ ಕೆಲಸ ಕೊಡ್ಸಿರೇ ಸಾಕಪ್ಪ.
ಸರಿಯಪ್ಪ ಆಯಿತು, ಕಾಯಂ ಕೆಲಸ ಕೊಡಲ್ಲ ಅನ್ಸುತ್ತೆ, ಯಾಕಂದರೆ ಅದಕ್ಕೆಲ್ಲನ ಎಕ್ಸಾಮು ಅದು ಇದು ಬರಿಬೇಕು. ಈಗ ಟೆಂಪ್ರವರಿ ಕೆಲಸ ಆದರೆ ಕೊಡಿಸ್ಬೋದು ಹೇಳ್ಬಿಟ್ಟು. ಹ್ಞೂ, ನಾನು ಪ್ರಯತ್ನ ಮಾಡ್ತೀನಿ ಹೇಳು. ಕಮಲನ್ನ ಕರ್ಕೊಂಡೋಗಿ ನಾಳೆ ಆಫೀಸಲ್ಲಿ ಮಾತಾಡ್ಕೊಂಬರ್ತೀನಿ, ಏನು ಹೇಳ್ತಾರೆ ನೋಡೋಣ.
ಹ್ಞೂ ಕಣ್ರಿ, ಕೊಡಿಸ್ರಿ, ಪರವಾಗಿಲ್ಲ. ಹಾ, ಅವಳು ನಿನ್ ತಂಗಿನೇ ಅಲ್ವಾ, ಓದಿದಾಳೆ ಕಮಲಾನು. ಟೀಚರ್ ಕೆಲಸ ಕೊಡ್ಸಿದ್ರೆ ಅವ್ರ ಕುಟುಂಬಕ್ಕೂ ತುಂಬಾ ಉಪಕಾರ ಆಗುತ್ತೆ.
ಸರಿ ಆಯ್ತು ಮಲ್ಲಿ, ನಾನು ಪ್ರಯತ್ನ ಪಡೋದು ಪಡ್ತೀನಿ, ನೀನು ಅಷ್ಟೇನೆ ಯಾರಿಗೂ ಹೇಳ್ಬೇಡ. ಏನಾದರೂ ಗೊತ್ತಾದರೆ ನಮ್ಮಮ್ಮಯ್ಯ ನನ್ನ ಮೇಲೂ ಬೇಜಾರು ಮಾಡ್ಕೊಂತೈತಿ, ನೋಡ್ದ ನನ್ನ ಮಗನೇ ಅವರಿಗೆ ಕೆಲಸ ಕೊಡ್ಸೇವನೇ ಅಂತಾನ. ಹ್ಞೂ, ನಮ್ಮ ಅಮ್ಮಗೆ ಬೇಜಾರು ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ.
ಆಯ್ತು, ಗೊತ್ತಾಗಲ್ಲ ಬಿಡ್ರಿ, ನಾನು ಏನು ಹೇಳಕ್ ಹೋಗಲ್ಲ, ನೀವು ಹೇಳ್ಬೇಡ್ರಿ. ಮಾವ ಇನ್ನೇನು ಹೇಳೋದಿಲ್ಲ ಹಾ, ಅಂದ್ಮೇಲೆ ಮತ್ತಿನ್ಯಾರು ಹೇಳಕ್ಕಾಗುತ್ತೆ ಹೇಳ್ರಿ. ಹಾ, ಯಾರು ಹೇಳಲ್ಲ ಬಿಡ್ರಿ.
ನನಗಂತೂ ನನ್ನ ಹೆಣ್ಮಕ್ಳು ಕಷ್ಟಪಟ್ಟರೆ ನನಗೆ ಇಷ್ಟ ಆಗಲ್ಲ ಕಣೋ ರಾಜ. ಹಾಂ, ನಮ್ಮ ನೇತ್ರಮ್ಮ ಆಗಲಿ, ನಮ್ಮ ಪೊದ್ದು ಆಗಲಿ, ನಮ್ಮ ಜಯ್ಯಮ್ಮ ಆಗಲಿ, ನನ್ನ ಎರಡನೇ ಹೆಂಡ್ತಿ ಮಗಳು ಕಮಲ ಆಗಲಿ, ಅವರು ಹಿಂಗೆಲ್ಲ ಕೂಲಿ ಪಾಲಿ ಹೋಗಿ ಕಂಡಾರಲ್ದಕ್ಕೆ ಅವ್ರ ಹತ್ರ ಬೈಸ್ಕೊಂಡು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೈಯೊಡ್ಡಿ ಇಸ್ಕೊಂಡ್ರೆ ನನಗೂ ಸಹಿಸ್ಕೊಂಬಕ್ಕಾಗಲ್ಲ ಕಣೋ ರಾಜ. ಅದಕ್ಕೇನೆ ಓದಿರೋ ಹುಡುಗಿ ಏನಾದರೂ ಕೆಲಸ ಮಾಡಲಿ ಅಂತಾನೆ ಟೌನ್ಗೆ ಹೋಗಿ ಕೆಲಸ ಮಾಡೋದಕ್ಕೆ ಬಸ್ ಇಲ್ಲ ನಮ್ಮೂರಿಂದ ಓಡಾಡೋಕ್ಕೆ. ಇಲ್ಲಾಂದರೆ ಅವಳು ಏನಾದರೂ ಬರೆಯೋಕೆ ಪರಿಯಕ್ಕೆ ಏನಾದರೂ ಸೇರ್ಕೊಂಬಳು ಯಾವ್ದಾನ ಅಂಗಡಿಗೋ ಯಾತ್ಕಾದ್ರೂ. ಹಾಂ, ಆದರೆ ಏನು ಮಾಡ್ತೀಯ, ಬಸ್ ಇಲ್ವಲ್ಲ, ಓಡಾಡೋಕ್ಕಾಗಲ್ಲ, ಹೆಣ್ಮಕ್ಳು ಬೇರೆ. ಏನಾದರೂ ಸಾಯಂಕಾಲದ ಹೊತ್ನಾಗ ತಡ ಆದರೆ ಬಸ್ ಇಲ್ದಿದ್ರೆ ಏನು ಮಾಡ್ತಾರೆ ಹೇಳು? ಕತ್ಲತ್ನಾಗ ಯಾರು ಹೋಗಿ ಕರ್ಕೊಂಬರೋಕ್ಕಾಗುತ್ತೆ? ಅದಕ್ಕೆ ಹಾಂ, ಇಲ್ಲೇ ಅವಳಿಗೆ ಕೆಲಸ ಆದರೆ ಈ ಊರಿನ ಮಕ್ಕಳಿಗೇನೆ ಪಾಠ ಮಾಡ್ದಂಗೂ ಆಗುತ್ತೆ, ಅವ್ರಿಗೂ ಒಂದು ಜೀವನಕ್ಕೊಂದು ಆಧಾರ ಆದಂಗೂ ಆಗುತ್ತೆ. ಹಾಂ.
ಸರಿ ಆಯ್ತಪ್ಪ. ಹ್ಞೂ, ಹೆಂಗೂ ಈ ಊರಿಗೆ ಇನ್ನೊಬ್ರು ಟೀಚರ್ ಬೇಕಾಗಿತ್ತು. ಹೆಂಗೂ ಒಬ್ರು ಮೇಷ್ಟ್ರು ಇದ್ದಾರೆ, ಅದ್ರ ಜೊತೆಗೆ ಕಮಲಾ ಒಬ್ಳು ಟೀಚರ್ ಆದರೆ ಚೆನ್ನಾಗಿರುತ್ತೆ. ನಮ್ಮೂರಿನ ಸ್ಕೂಲ್ಗೆ ಇಬ್ರು ಟೀಚರ್ಗಳು ಆಗ್ತಾರೆ.
ಹ್ಞೂ ಹೌದು ಕಣೋ, ಈ ಊರಿಗೆ ಟೀಚರ್ಗಳೇ ಬರಲ್ಲ ಅಂತಾರೆ, ಹಾಂ ಬಸ್ ಇಲ್ಲ ಅಂತ ಹೇಳಿ. ಅದಕ್ಕೆ ಹೆಂಗೊತ್ಲಾಗೆ ನಮ್ಮ ಕಮಲನೇ ಆ ಕೆಲ್ಸಕ್ಕೆ ಸೇರ್ಕೊಂಬಿಟ್ರೆ ನಮ್ಮೂರಿನ ಹುಡುಗರಿಗೂ ಅನುಕೂಲ ಆಗುತ್ತೆ, ಅವ್ರ ಅವ್ರಿಗೂ ಅನುಕೂಲ ಆಗುತ್ತೆ. ಅದಕ್ಕೇನೆ ನಾಳೆನೇ ಕರ್ಕೊಂಡೋಗು. ಇವಾಗ ಇವಾಗಲೇ ಹೋಗ್ಬಿಟ್ಟು ಕಮಲಂಗೆ ಹೇಳ್ತೀನಿ, ಎಲ್ಲ ನಿನ್ನವೆಲ್ಲ ಓದಿರೋವೆಲ್ಲನ ಒಂದು ಸೀಕ್ ಕೇಳಮ್ಮ, ಒಂದು ಕವರ್ನಾಕೋ ಒಂದು ಬ್ಯಾಗ್ನಾಕೋ ಎಲ್ಲದಕ್ಕೂ ನಿಮ್ಮ ಅಣ್ಣ ಬಂದು ಕರ್ಕೊಂಡು ಹೋಗ್ತಾನೆ ಅಂತನ ಹೋಗಿ ಹೇಳ್ಬತ್ತೀನಿ.
ಇರಿ ಮಾವ, ಊಟ ಮಾಡ್ಕೊಂಡು ಹೋಗಿರಂತೆ.
ಇಲ್ಲ ಕಣಮ್ಮ, ಮೊದಲು ಹೋಗಿ ಹೇಳ್ಬತ್ತೀನಿ, ನಿಮ್ಮ ಮತ್ತೆ ಬಂದರೆ ಏನು ಹೇಳಕ್ಕೆ ಹೋಗ್ಬೇಡ.
ಸರಿ ಆಯ್ತು ಮಾವ, ಹೋಗಿ ಹೇಳ್ಬಿಟ್ಟು ಬನ್ನಿ, ಊಟ ಮಾಡೋರಂತೆ.
ಹೆಂಗೋ ನಮ್ಮ ರಾಜ ಒಪ್ಕೊಳ್ಳಲ್ಲ, ಒಪ್ಕೊಂತಾನೋ ಇಲ್ವೋ ಅಂತೇಳಿ ಒಂಥರ ಭಯನೇ ಇತ್ತು, ಹೇಳೋದೋ ಬೇಡವೋ ಅಂತಾನ, ಏನಂತಾನೋ ಏನೋ ಅಂತಾನ. ಸದ್ಯ ಹೆಂಗೋ ಒಪ್ಕೊಳ್ಳಲ್ಲ. ಹಾಂ, ಈಗಲೇ ಹೋಗಿ ಕಮಲಂಗೆ ಹೇಳ್ತೀನಿ, ಎಲ್ಲ ಒಂದು ಸಿಕ್ಕಳಮ್ಮ ನಾಳೆಗೆ ಕರ್ಕೊಂಡು ಹೋಗ್ತಾನೆ ನಿಮ್ಮ ಅಣ್ಣಯ್ಯ ಅಂತಾನ.
ಮಲ್ಲಿ ಮಲ್ಲಿ ಇದು ಸರಿನೋ ತಪ್ಪೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅಮ್ಮಿಗೇನಾದ್ರೂ ಗೊತ್ತಾದ್ರೆ ನನ್ನ ಮೇಲೆ ಎಷ್ಟು ಬೇಜಾರು ಮಾಡ್ಕೊಂತೈತೋ ಏನೋ. ನಮಗೆ ಅನ್ಯಾಯ ಮಾಡಿರೋರ್ಗೆ ನೀನೇನು ಕೆಲಸ ಕೊಡ್ಸಕ್ ಹೋಗಿದ್ಯಾ ಅಂತ ಹೇಳಿ ನನ್ನ ಮೇಲೆ ಸಿಟ್ಟು ಮಾಡ್ಕೊಂತೈತೋ ಏನೋ ನಮ್ಮ ಅಮ್ಮಯ್ಯ. ನಾನೇನೋ ಅವ್ರ ಕಷ್ಟದಾಗ ಇದ್ದಾರಲ್ಲ, ಕೂಲಿ ಕೆಲ್ಸಕ್ಕೆ ಹೋಗ್ತಾರಲ್ಲ ಅಂತೇಳಿ ಮನಸ್ಕಾರ್ಗಿ ಒಪ್ಕೊಂಡೆ. ಆದರೆ ನಮ್ಮ ಅಮ್ಮ ಏನನ್ನತ್ತೋ ಅಂತೇಳಿ ಭಯವಾಗ್ತೈತಿ. ಏನು ಮಾಡೋದು ಅಂತನೂ ಗೊತ್ತಾಗ್ತಾ ಇಲ್ಲ ಹೋಗತ್ತಾ.
ಅಯ್ಯೋ ರೀ, ಏನು ಆಗಲ್ಲ ಬಿಡ್ರಿ, ನೀವೇನ್ ಬೇರೆಯವ್ರಿಗೇನು ಕೆಲಸ ಕೊಡಿಸ್ತಾ ಇದ್ದೀರಾ, ನಿಮ್ ತಂಗಿನೇ ತಾನೇ ಅವಳುನು. ಹಾ, ಅದು ಅಲ್ಲದೆ ಅವರು ಕೂಲಿ ಹೋದ್ರೆ ನಿಮ್ಗೆ ಅವಮಾನ ಅಲ್ವಾ? ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾರೆ. ಹಾ, ನೀ ಏನು ಆಗಲ್ಲ, ಅತ್ತೆಗೆ ಏನು ಗೊತ್ತಾಗಲ್ಲ ಬಿಡಿ, ನಾನು ಹೇಳಲ್ಲ ನೀವು ಹೇಳಲ್ಲ ಅಂದ್ಮೇಲೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಹೇಳ್ರಿ. ಗೊತ್ತಾದ್ರೂ ಅವಾಗ ಏನಾದ್ರೂ ಒಂದು ಹೇಳಿ ಸುಮ್ಮನಿರ್ಸಕ್ಕಾಗುತ್ತೆ ಅತ್ತೆನಾ ಬಿಡಿ. ಹಾ, ಇನ್ನೊಬ್ರು ಕಷ್ಟಕ್ಕೆ ನೀವು ಸಹಾಯ ಮಾಡಿದ್ರೆ ನಿಮ್ಗೂ ಆ ದೇವರು ಏನು ಕಷ್ಟ ಬರ್ದಂಗೆ ನೋಡ್ಕೊಂತಾನೆ. ಹಾ, ಯಾಕೆ ಚಿಂತೆ ಮಾಡ್ತೀರಾ, ಅತ್ತೆ ಏನಾದ್ರೂ ಅಂತೈತೋ ಅಂತಾನ. ಹಾ
ಸರಿ ಆಯ್ತು ಮಲ್ಲಿ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.
ರೀ ಮಲ್ಕೊಂಡಿದ್ರಿ? ಹಾ, ಮಲ್ಕೊ ಬರ್ರಿ, ಆಮೇಲೆ ಹೋಗಿರಂತೆ. ಎಲ್ಲಿಗೆ ಹೋಗ್ಬೇಕು?
ಎಲ್ಲೂ ಇಲ್ಲ, ಇಲ್ಲೇ ಬರ್ತೀನಿ ಇರು. ಈಗ ಎಲ್ಲಿ ನಿದ್ದೆ ಬರುತ್ತೆ, ಎದ್ಮೇಲೆ ನಿದ್ದೆ ಬರಲ್ಲ, ಬರ್ತೀನಿ ಇರು.
ಸರಿ ಆಯ್ತು, ಕಾವೇರಿ ಅಲ್ಲೆಲ್ಲಾದ್ರೂ ಇದ್ರೆ ಕರ್ಕೊಂಬನ್ನಿ.
ಆಯ್ತು.
ಹೆಂಗೋ ಕಮಲಾಗ ಕೆಲಸ ಸಿಕ್ಕಿದ್ರೆ ತುಂಬಾ ಉಪಕಾರ ಆಗುತ್ತೆ ಅವ್ರ ಸಂಸಾರಕ್ಕೂ. ಹ್ಮ್ ಪಾಪ ಅತ್ತೆ ರೂಪಾಯಿ ರೂಪಾಯಿಗೂ ಲೆಕ್ಕ ಕೇಳಿ ಮಾವನ್ಗೆ ಒಳ್ಳೆ ಪಜ್ಜಿತಿ ಸಿಗಾಕ್ಸ್ಯಾರೆ. ಹ್ಮ್ ನಮ್ಮ ಅತ್ತೆ ಸರಿನಾ, ನಮ್ಮ ಮಾವನ್ ಸರಿನಾ, ನಮ್ಮ ಮಾವ ಮಾಡಿರೋ ಸರಿನಾ, ಏನು ಅರ್ಥನೇ ಆಗ್ತಾ ಇಲ್ಲ. ನಮ್ಮ ಅತ್ತೆ ಕಡೆ ಯೋಚನೆ ಮಾಡಿದ್ರೆ ನಮ್ಮ ಅತ್ತೆ ಮಾಡೋದೇ ಸರಿ ಅನ್ಸುತ್ತೆ, ಮಾವನ್ ಕಡೆ ಯೋಚನೆ ಮಾಡಿದ್ರೆ ಮಾವ ಮಾಡ್ತಾ ಇರೋದು ಸರಿನೇ ಅನ್ಸುತ್ತೆ. ಹ್ಮ್ ಏನೋ ಆಗಿರೋ ತಪ್ಪಾಗೈತಿ ಹಂಗಂತೇಳಿ ಅವ್ರನ್ನ ಕೈ ಬಿಡಕ್ಕಾಗುತ್ತಾ ಎರಡನೇ ಹೆಂಡತಿ ಮತ್ತೆ ಮಕ್ಕಳನ್ನ? ಇಲ್ಲ ಅಲ್ವಾ? ಅವ್ರದ್ದು ಸರಿನೇ ಅನ್ಸುತ್ತೆ. ಇದ್ರಲ್ಲಿ ಯಾರ್ ಸರಿನೋ ಯಾರ್ ತಪ್ಪು, ಹ್ಮ್ ಆ ಭಗವಂತನೇ ನಿರ್ಧಾರ ಮಾಡ್ಬೇಕು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.